ದೋಸ್ತನ ಬಗ್ಗೆ ಹೇಳ್ಬೇಕಂದ್ರೆ ಆತ ದೇವ್ರಣ್ಣ, ನನ್ನ ಪಾಲಿಗೆ ದೇವರು.
ಹ್ಮ್ ಹ್ಮ್
ಯಾಕಂದ್ರೆ ಒಳ್ಳೆಯ ಮನಸ್ಸಿರುತ್ತೆ. ಅಂದ್ರೆ ನಂದು ಒಂದು ಸ್ವಭಾವ ಒಂದು, ಹಾಗಾಗಿ ನಂದು ಒಂದು ಸ್ವಲ್ಪ ಭಾರಿ ಹತ್ತಿರ ಅಣ್ಣ, ಒಳ್ಳೆಯ ಮನುಷ್ಯ ಅಂತ ಅವಂಗೆ ಯಾವ ಥರ ಇದು ಮಾಡಿದರು.
ಹ್ಮ್ ಹ್ಮ್
ನಾನು ಇವತ್ತು ಅಲ್ಲಿ ಈ ಬಿಗ್ಬಾಸ್ ಮನೆ ಒಳಗೆ ಇರ್ಬೇಕಾದ್ರೆ ಅವನೇ ಕಾರಣ ಅಂತ.
ಹ್ಮ್ ನೀವು ಬಿಗ್ ಬಾಸ್ ಮನೆ ಒಳಗೆ ಇದ್ದಾಗ ಹೊರಗಡೆ ಹುಲಿ ಹುಲಿ, ಆ, ಹಾವೇರಿ ಹುಲಿ, ಆಮೇಲೆ ದೋಸ್ತ ಗೆದ್ದ ದೋಸ್ತ ಗೆದ್ದ ಅಂತ ಆಗ್ಲೇ ಕೂಗ್ತಾ ಇದ್ರು.
ಹ್ಞೂ
ಅದಕ್ಕೆ ಏನ್ ಹೇಳ್ತೀರಿ? ಹುಲಿ ಇದು ಒಂದು ಫೇಮಸ್ ಆಗಿದ್ದ ಡೈಲಾಗ್ ಅದು.
ಅದೊಂದು ಫೇಮ್ ಹೌದಣ್ಣ, ಅದು ನನಗೆ ಭಾಳ ಖುಷಿ ಆಯ್ತು. ಈಗ ಎಲ್ಲರೂ ಕರೆದ್ರು, ಎಲ್ಲರೂ ಎಲ್ಲರೂ ಬಂದರು, ಏ ದೋಸ್ತ ದೋಸ್ತ ಅಂತ ಕರೆ, Hanumantha ನ ಕರೆಯಲ್ಲ, ಏ ದೋಸ್ತ ಹುಲಿ ದೋಸ್ತ ಹುಲಿ ಅಂತ.
ಹ್ಮ್
ಅದೊಂದು ಭಾರಿ ಖುಷಿ ಆಕ್ಕೈತಿ. ಅಂದ್ರೆ ನಂದು ನಮ್ಮ ದೋಸ್ತಂದು ಯಾವ ಥರ ಖುಷಿ ಪಡ್ತಾರೆ ಜನ ಅನ್ನೋದು ಭಾರಿ ಖುಷಿ ಆಯ್ತು.
ಹ್ಮ್ ಹ್ಮ್
ಆದ್ರೆ ಈ ಗೆಲುವಿಗೆ ನನ್ನ ಗೆಲುವಲ್ಲಣ್ಣ, ಇಡೀ ಕರ್ನಾಟಕದ ಜನತೆ ನನಗೆ ಅವರ ಮನಸ್ಸು ಮೆಚ್ಚಿ ಅವ್ರ ಮನಸ್ಸಿಂದ ಓಟ್ ಹಾಕಿ ಅವ್ರನ್ನ ಗೆಲ್ಸಿದಾರೆ.
ಹ್ಮ್ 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 ಹ್ಮ್
ಇದು ನನ್ನ ಗೆಲುವಲ್ಲ, ಇದು ಇಡೀ ಕರ್ನಾಟಕದ ಜನತೆ ಆಶೀರ್ವಾದದಿಂದ ನಾನು ಗೆದ್ದಿನಣ್ಣ, ಅದೊಂದು ಹೇಳ್ತೀನಿ.
ಓಕೆ. ಹ್ಮ್.